Hi friends, ನಮಸ್ತೆ ಎಲ್ಲರಿಗೂ. Welcome back to Ashwini Prathap vlogs. ಹೇಗಿದ್ದೀರಿ ಎಲ್ಲರಿಗೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ ನಮ್ಮ ಗಣ್ಯಂದು ಸ್ಕೂಲ್ಗೆ ಹೋಗ್ತಾ ಇದ್ದೀವಿ. ಸೊ ಸ್ಕೂಲ್ ಹೇಗಿದೆ ಏನು ಅಂತ ನಾನು ನಿಮಗೆ ಇವತ್ತು ತೋರಿಸ್ತೀನಿ. ಇವತ್ತು ಗಣ್ಯವರಿಗೆ ಪೇರೆಂಟ್ಸ್ ಮೀಟಿಂಗ್ ಇದೆ. ಸೊ ಹಾಗಾಗಿ ನಾವೆಲ್ಲ ಹೋಗ್ತಾ ಇದ್ದೀವಿ. ಸ್ಕೂಲ್ ಹೇಗಿದೆ ಆ್ಯಂಡ್ ಯಾವ ಸ್ಕೂಲು ಎಲ್ಲ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಬನ್ನಿ.
ಸೊ ನಾವಿವಾಗ ಹೊರಟ್ವಿ. ಮಳೆ ಬಂದು ಅಂಗಳ ಫುಲ್ ಕೆಸರಾಗಿದೆ. ಇವತ್ತು ಓಮಿನಿಯಲ್ಲಿ ಹೋಗ್ತಾ ಇದ್ದೀವಿ. ಅವರೀಗ ಕಾರ್ ಹೊರಗೆ ತೆಗಿತಾ ಇದ್ದಾರೆ. ಆ್ಯಂಡ್ ಏನು ಗೊತ್ತಾ, ನಾನು ಗಾರ್ಡನ್ ವೀಡಿಯೋದಲ್ಲಿ ನಿಮಗೆ ಇದು ಸಸಿ ಎಲ್ಲ ಹೇಗೆ ನಾನು ನೆಟ್ಟಿದ್ದೆ, ಯಾವ್ಯಾವ ಸಸಿ ನೆಟ್ಟಿದ್ದೆ ಅಂತ ತೋರಿಸಿದ್ದೆ ಅಲ್ವಾ. ಸೊ ಅದು ನೆಕ್ಸ್ಟು ಹೂವು ಆಗಿದ್ದಾಗ ನೆಕ್ಸ್ಟ್ ವೀಡಿಯೋ ಹಾಕಿದ್ದೆ ಬ್ಲಾಗಲ್ಲಿ. ಹಾಗೆಯೇ ಇದರಲ್ಲಿ ಈಗ ನಾನು ನಿಮಗೆ ಕಾಯಿ ಬಿಟ್ಟಿರೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇದು ಮೊಟ್ಟೆ ಕಾಳು ಅಂತ ಹೇಳ್ತಾರೆ ಇದನ್ನ. ಸೊ ತುಂಬ ಕಾಳೆಲ್ಲ ಆಗಿದೆ ಆಲ್ರೆಡಿ. ನಾವೀಗ ಇದನ್ನು ಕುಯ್ದು 2-3 ಸಲ ಸಾರು ಮಾಡಿ ಆಗಿದೆ. ಈಗ ಉಳಿದಿರೋದನ್ನ ಜಸ್ಟ್ ನಿಮಗೆ ನಾನು ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ತರಕಾರಿ ಆಗಿದೆ ಅಂತೇಳಿ. ಈ ಸಲ ಮಳೆ ತುಂಬ ಹೆವಿ ಮಳೆ ಬಂದಿರೋದ್ರಿಂದ ಬೀಳು ಸ್ವಲ್ಪ ಒಣಗಿ ಹೋಯಿತು. ಅಂದರೆ ಕೊಳೆ ಬರುತ್ತೆ ಅಂತ ಹೇಳ್ತಾರಲ್ವ, ಆ ಥರ ಶೀತ ಹೆವಿಯಾಗಿ ಬೀಳೆಲ್ಲ ಒಣಗಿ ಹೋಗ್ತಾ ಇದೆ. ಈಗ ನಾನು ಇದು ತೆಗೆದ್ಬಿಟ್ಟು ಇನ್ನು ಮತ್ತೆ ನಾನು ರೀಪ್ಲ್ಯಾಂಟ್ ಮಾಡ್ತೀನಿ. ಸೊ ಅದಕ್ಕೋಸ್ಕರ ಕೆಲವೊಂದು ಕಾಳನ್ನ, ಬಲ್ತಿರೋ ಅಂಥ ಕಾಳನ್ನ ಹಾಗೇ ಬಿಟ್ಟಿದ್ದೀನಿ ನೋಡಿ. ಇದೆಲ್ಲ ಬಲ್ತಿದೆ, ಬಲ್ತಿರೋ ಅಂಥ ಕಾಳನ್ನ ಹಾಗೇ ಬಿಟ್ಟಿದ್ದೀನಿ. ಒಣಗಿದ ಮೇಲೆ ಅದನ್ನ ಮತ್ತೆ ಇದು ಮಾಡಬೇಕು. ಆ್ಯಂಡ್ ನೋಡಿ, ಇದು ಅಳಸಂಡೆ ಕಾಳು. ಒಂದು 3-4 ಬೀಜ ಹಾಕಿದ್ದೆ, ಅದು ಎಲ್ಲ ಬೀಜ ಇದು ಬೀಳು ಒಣಗೋಗಿತ್ತು. ಬಟ್ ಇದೊಂದು ಬೀಳು ಎಲ್ಲಿಯೋ ಮಿಸ್ಸಾಗಿ ಉಳ್ಕೊಂಡಿದೆ, ಹಾಗಾಗಿ ಒಂದೇ ಒಂದು ಕಾಯಿ ಆಗಿತ್ತು. ಆ್ಯಂಡ್ ಅದು ಬಿಟ್ಟರೆ ಇದೆಲ್ಲದು ಮೊಟ್ಟೆ ಕಾಳು ಅಂತ ಹೇಳ್ತಾರಲ್ಲ, ಅದೇ ಬಂದಿರೋದು. ಆ್ಯಂಡ್ ಟೊಮೆಟೊ ಸಸಿ ನಾನು ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ತೋರಿಸಿದ್ದೆ ಅಲ್ವಾ, ಈಗ ನೋಡಿ ಇಷ್ಟು ದೊಡ್ಡದಾಗಿದೆ. ಆ್ಯಂಡ್ ಹಾಗೆಯೇ ಹೂವು ಕೂಡ ಬಿಟ್ಟಿದೆ ಸ್ವಲ್ಪ ಸ್ವಲ್ಪ. ಇನ್ನು ಕಾಯಿ ಆದಾಗ ವಿಡಿಯೋ ಹಾಕ್ತೀನಿ.
ಹಾಯ್ ಅಪ್ಪ, ಹಾಯ್. ಇಲ್ಲಿ ಹಾಯ್ ಮಾಡಿ, ಕೈಯಲ್ಲಿ ಕೈಯಲ್ಲಿ ಹಾಯ್ ಮಾಡಿ. ಹಾಯ್. ಅದೆಲ್ಲ ಮುಟ್ತಾರ ಅಪ್ಪ ಆಗುತ್ತೆ.
ಸೊ ನಾವೀಗ ಕೂದುವಳ್ಳಿಗೆ ರೀಚ್ ಆದ್ವಿ. ಗಣ್ಯನ್ ಸ್ಕೂಲ್ ಇರೋದು ಆಲ್ದೂರ್ ಹತ್ರ ಕೂದುವಳ್ಳಿಯಲ್ಲಿ. ಸೊ ಇಲ್ಲೇ ರೋಡ್ ಸೈಡಲ್ಲೇ ನಾವು ಗಾಡಿನ ಪಾರ್ಕ್ ಮಾಡಿದ್ವಿ, ಅಲ್ಲಿ ಮೇಲೆ ಟರ್ನ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ. ಇದು ಕ್ರಿಶ್ಚಿಯನ್ ಸ್ಕೂಲು, ಕಾರ್ಮೆಲೈಟ್ ಅವ್ರದ್ದು ನಡೆಸುವಂಥದ್ದು. ಸೊ ಕಾರ್ಮೆಂಟ್ ಹೆಸರು ಬಂದ್ಬಿಟ್ಟು ಲಿಟಲ್ ಫ್ಲವರ್ ಪ್ಲೇ ಹೋಮ್ ಅಂತೇಳಿ. ಇದು ಕಾರ್ಮೆಂಟ್ ಎಂಟ್ರೆನ್ಸ್ ಗೇಟ್ ಇದು. ಸೊ ಈಗ ನಾವು ಒಳಗೆ ಹೋಗ್ತಾ ಇದ್ದೀವಿ. ಕಿಡ್ಸ್ ಗಾರ್ಡನ್ ನೋಡಿ ಇಲ್ಲಿ ಬೋರ್ಡ್ ಹಾಕಿದ್ದಾರೆ. ಸೊ ಈಗ ನಾವು ಒಳಗೆ ಹೋಗ್ತಾ ಇದ್ದೀವಿ. ಇದೊಂಥರ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ, ಸಣ್ಣದಾಗಿರೋದು. ಇಲ್ಲಿ pre KG, LKG ಮತ್ತು UKG ಮಾತ್ರ ಈಗ ನಡೀತಾ ಇದೆ. ಇನ್ ಫ್ಯೂಚರಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ ಎಲ್ಲ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಮೇಲ್ಗಡೆ ಪಿಲ್ಲರ್ ಏರ್ಸಿದ್ದಾರೆ, ಬಿಲ್ಡಿಂಗ್ ಆಗುತ್ತಂತೆ, ನೆಕ್ಸ್ಟಿಗೆ ಆಗುತ್ತೆ ಅಂತ ಹೇಳಿದ್ದಾರೆ.
ಗಾರ್ಡನ್ ಫುಲ್ ಹಾಳಾಗ.
ಸೊ ಇದೊಂಥರ ಮನೆ ಥರನೇ ಇದೆ, ಮಕ್ಕಳಿಗೆ ಒಂಥರ ಖುಷಿನೂ ಆಗುತ್ತೆ. ಅಂದರೆ ಎಲ್ಲೋ ಸ್ಕೂಲಲ್ಲಿ ಇದ್ದೀವಿ ಅನ್ನೋ ಫೀಲ್ ಇಲ್ಲ, ಮನೇಲೇ ಇದ್ದೀವಿ ಅನ್ನೋ ಥರ ಫೀಲ್ ಕೂಡ ಬರುತ್ತೆ ಅನಿಸುತ್ತೆ. ತುಂಬಾ ಚೆನ್ನಾಗಿದೆ ಕಾನ್ವೆಂಟ್. ಆ್ಯಂಡ್ ಎಜುಕೇಷನ್ ಕೂಡ ತುಂಬಾ ಚೆನ್ನಾಗಿದೆ, ಒಳ್ಳೆ ಎಜುಕೇಷನು, ಕ್ರಿಶ್ಚಿಯನ್ ಸ್ಕೂಲ್ ಅಲ್ವಾ, ಹಾಗಾಗಿ.
ಹೌದು ಜೋಕ್ ತೋರಿಸ್ಬೇಡ, ಬ್ಯಾಗೆ ತೋರಿಸು ಲಂಚ್ ಬ್ಯಾಗ್.
ಆ್ಯಂಡ್ ನೋಡಿ ಇಲ್ಲಿ ಲಂಚ್ ಬ್ಯಾಗ್ ಎಲ್ಲ ಮಕ್ಕಳು ಹೊರಗಡೆನೇ ಲೈನಲ್ಲಿ ಇಟ್ಟಿದ್ದಾರೆ. ಆ್ಯಂಡ್ ಏನೋ ಕೆಲಸ ಕೂಡ ಆಗ್ತಾಯಿದೆ. ಮಕ್ಕಳದ್ದು ಆಟ ಸಾಮಾನೆಲ್ಲ ಒಳಗೆ ಎತ್ತಿಟ್ಟಿದ್ದಾರೆ ಅನಿಸುತ್ತೆ. ಸೊ ಮಕ್ಕಳು ನೋಡಿ ಎಲ್ಲ ಒಳಗಡೆ ಕುತ್ಕೊಂಡಿದ್ದಾರೆ, ಇಲ್ಲೇ ಇದ್ದಾರೆ ಮಕ್ಕಳು ಎಲ್ಲರೂ ಒಂದೇ ರೂಮಲ್ಲೇ. Pre KG, LKG and UKG ಮಕ್ಕಳೆಲ್ಲರೂ ಇದ್ದಾರೆ. ಆ್ಯಂಡ್ ಗಣ್ಯಂದು ಮಾರ್ಕ್ಸ್ ಕಾರ್ಡ್ ಕೊಟ್ಟರು madam. So marks card and answer sheet ಎಲ್ಲ ನೋಡ್ತಾ ಇದ್ದೀನಿ. ಎಲ್ಲ ಸಬ್ಜೆಕ್ಟಲ್ಲಿ ಔಟ್ ಆಫ್ ಔಟ್ ಮಾರ್ಕ್ಸ್ ತೆಗೆದಿದ್ದಾಳೆ, 25ಗೆ 25. ನನಗಂತೂ ತುಂಬಾ ಖುಷಿ ಆಯಿತು. ಎಲ್ಲ ಮಾರ್ಕ್ಸ್ ಕಾರ್ಡಲ್ಲಿ ಸಹ ಅಷ್ಟೇ A+, A+, A+ ಬಂದಿದೆ. ಆ್ಯಂಡ್ ಹಾಗೆಯೇ ಅಟೆಂಡೆನ್ಸ್ ಮಾತ್ರ ಒಂದು ದಿನ ಏನೋ ನಾನು ರಜಾ ಮಾಡಿಸಿದ್ದೆ, ಹಾಗಾಗಿ 35ಗೆ 34 ಬಂದಿದೆ. ಆ್ಯಂಡ್ ಟೀಚರ್ಸ್ ಅವಳ ಬಗ್ಗೆ ಎಲ್ಲ ಹೇಳಿದರು, ಅವರು ಏನೂ ಕಂಪ್ಲೇಂಟ್ಸ್ ಹೇಳಿಲ್ಲ, ಅಂದರೆ ತುಂಬಾ ಚೆನ್ನಾಗಿ ಓದ್ತಾಳೆ ಅಂತೆಲ್ಲ ಹೇಳಿದರು. ಬಟ್ ನಮ್ಮ ಹಸ್ಬೆಂಡೇ ಸ್ವಲ್ಪ ಕಂಪ್ಲೇಂಟ್ ಹೇಳ್ತಾಯಿದ್ರು, ಮೊಬೈಲ್ ನೋಡ್ತಾಳೆ ಹಾಗೆ ಹೀಗೆ ಅಂತ.
ಅಪ್ಪು ಬಾಯ್ ಬಾಯ್. ನಾನು ಅಪ್ಪನಿಗಾದ್ರೂ ಮಾಡ್ಬೋದು, ನಂಗೆ ಮಾಡಲ್ಲ.
ಆ್ಯಂಡ್ ಮಕ್ಕಳನ್ನೆಲ್ಲ ನೋಡಿಬಿಟ್ಟು ನನ್ನ ಮಗಂಗಂತೂ ತುಂಬಾ ಖುಷಿ ಆಯಿತು. ಅವನು ಹೋಗ್ಬಿಟ್ಟು ಅವನೇ ಚೇರ್ ತಗೊಂಡು ಕುತ್ಕೊಂಡ್ಬಿಟ್ಟಿದ್ದ. ಆ್ಯಂಡ್ ಹೊರಡಬೇಕಾದ್ರೆ ನಾನು ಗಣ್ಯನಿಗೆ ಬಾಯ್ ಮಾಡಿದೆ.
ಇಲ್ಲ ಮಗ್ನೆ,
ಅದಕ್ಕೆ ಇವನು ಹೆವನ್ ಕೂಡ ಗಣ್ಯನ ಅಕ್ಕ ಬಾ ಹೋಗೋಣ ಅಂತ ಕರೀತಾ ಇದ್ದ.
ಇಲ್ಲ ಮಗ್ನೆ.
ಸಿಸ್ಟರ್ಸಿಗಂತೂ ಮಗುನ ನೋಡಿ ಖುಷಿ ಆಯಿತು, ತುಂಬಾ ಆ್ಯಕ್ಟಿವ್ ಆಗಿ ಇದ್ದಾನೆ ಅಂತ ಹೇಳಿದರು. ಆ್ಯಂಡ್ ಗಣ್ಯನ ಬಗ್ಗೆನೂ ಏನು ಕಂಪ್ಲೇಂಟ್ಸ್ ಹೇಳಿಲ್ಲ, ಚೆನ್ನಾಗಿ ಓದ್ತಾಳೆ, ಚೆನ್ನಾಗಿ ಪ್ರೊನೌನ್ಸ್ ಮಾಡ್ತಾಳೆ ಅಂತೆಲ್ಲ ಹೇಳಿದರು, ಖುಷಿ ಆಯಿತು. ಆ್ಯಂಡ್ ಎಲ್ಲದರಲ್ಲೂ ಔಟ್ ಆಫ್ ಔಟ್ ಮಾರ್ಕ್ಸ್ ತೆಗೆದಾಳೆ, ನನಗೆ ಕೂಡ ತುಂಬಾ ಖುಷಿ ಆಯಿತು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ನನ್ನ ಒಂದು ಪುಟ್ಟ ವ್ಲಾಗ್. ಹೇಗಿತ್ತು ಈ ಒಂದು ವ್ಲಾಗ್, ಹಾಗೆಯೇ ಗಣ್ಯನ ಸ್ಕೂಲ್ ಹೇಗೆ ಅನ್ನಿಸ್ತು ನಿಮಗೆ ನೋಡಿಬಿಟ್ಟು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆಯೇ ಗಣ್ಯನ ಮಾರ್ಕ್ಸ್ ನೋಡಿಬಿಟ್ಟು ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಲೈಕ್ ಕೊಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.